ವೀಕ್ಷಕರೇ, ನಾವು ಬಿಹಾರ ಚುನಾವಣೆಯನ್ನು ಕವರ್ ಮಾಡ್ತೀವಿ. ಬಿಹಾರದ ಬೇರೆ ಬೇರೆ ಜಿಲ್ಲೆಗಳು, ಹಳ್ಳಿಗಳು, ಗ್ರಾಮೀಣ ಭಾಗಗಳು, ಎಲ್ಲರ ಜೊತೆ ಮಾತಾಡ್ತಾ ಇದ್ದೇವೆ. ಇಡೀ ಬಿಹಾರದ ನಾಡಿ ಮಿಡಿತ ಏನಿದೆ ಅದನ್ನು ತಿಳ್ಕೊಳ್ಳಿಕ್ಕೆ ಯತ್ನ ಮಾಡ್ತಾ ಇದ್ದೇವೆ. ಈಗ ನಾನೊಂದು ವಿಶೇಷ ಸ್ಥಳದಲ್ಲಿದ್ದೇನೆ. ಇದು ಗೆಹ್ಲೋರ್ ಅನ್ನುವ ಪ್ರದೇಶ, ಗಯಾ ಜಿಲ್ಲೆಯ ಗೆಹ್ಲೋರ್ ಪ್ರದೇಶ. ಇದು ಇತಿಹಾಸ ಪ್ರಸಿದ್ಧವಾದಂಥ ಜಾಗ. ಯಾಕೆ ಅಂತ ಹೇಳಿದರೆ, ದಶರಥ ಮಾಂಜಿ, the mountain man, ಬಿಹಾರದ ಬೆಟ್ಟದ ಮನುಷ್ಯ ಅಂತಲೇ ಫೇಮಸ್ ಆಗಿದ್ದಂತಹ ದಶರಥ ಮಾಂಜಿ ಅವರು ಕೊರೆದಂತಹ ಬೆಟ್ಟದ ರಸ್ತೆಯಲ್ಲಿದ್ದೇವೆ. ಹಾಗಾದರೆ ಈ ಬೆಟ್ಟ ಹೇಗಿತ್ತು, ರಸ್ತೆಯನ್ನು ಅವರು ಹೇಗೆ ಕೊರೆದ್ರು, ಅಲ್ಲಿನ ಪರಿಸ್ಥಿತಿಗಳೇಗಿದೆ, ಗೆಹ್ಲೂರು ಆ ಒಂದು ಪ್ರದೇಶ ಹೇಗಿದೆ, ಜೊತೆಗೆ ದಶರಥ ಮಾಂಜಿ ಅವರ ಕುಟುಂಬ ಏನು ಮಾಡ್ತಾ ಇದೆ, ಅವರಿಗೆ ಹೊಸ ಮನೆ ಸಿಕ್ಕಿದೆಯಾ ಅಥವಾ ಅದೇ ಹಳೆ ಮನೆಯಲ್ಲಿದ್ದಾರಾ, ಅವರ ಫ್ಯಾಮಿಲಿ ಏನು ಮಾಡ್ತಾರೆ, ಅವರ ರಾಜಕೀಯ ಅಭಿಪ್ರಾಯಗಳೇನಿದೆ, ಅದನ್ನೆಲ್ಲ ತಿಳ್ಕೊಳ್ಳೋಣ. ಬನ್ನಿ, ನಾವು ಹೋಗೋಣ ಈಗ ಗೆಹ್ಲೂರಿಗೆ. ವೀಕ್ಷಕರೇ, ನಾನೀಗ ಗೆಹ್ಲೂರಿನಲ್ಲಿರುವಂಥ ದಶರಥ ಮಾಂಜಿ ದ್ವಾರ, ಇಲ್ಲಿಂದ ದಶರಥ ಮಾಂಜಿ ಅವರು ಬೆಟ್ಟವನ್ನು ಕೊರೆದದ್ದು. ಇದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತೆ. ಸೊ ಒಂದು ಬೃಹತ್ತಾದಂಥ ಬೆಟ್ಟವನ್ನು 22 ವರ್ಷಗಳ ಕಾಲ ಕೊರೆದು ಇನ್ನೊಂದು ಹಳ್ಳಿಗೆ, ಅತ್ರಿ ಎಂಬ ಹಳ್ಳಿಗೆ ಒಂದು ಡಿಸ್ಟೆನ್ಸನ್ನು ತುಂಬ ಕಡಿಮೆ ಮಾಡಿದಂಥ ಒಂದು ಮಹತ್ ಸಾಧಕ. ಸೊ ಆ ಒಂದು ಬೆಟ್ಟ ಇಲ್ಲಿಂದ ಆರಂಭ ಆಗುತ್ತೆ. ನೀವೀಗ ಇಲ್ಲಿ ರಸ್ತೆನ ನೋಡ್ಬೋದು, ಡಾಮರ್ ರೋಡ್ ಆಗಿದೆ. ಸೊ ಇದು ಎದುರಿಗಿರುವಂತಹ ದ್ವಾರ, ದಶರಥ ಮಾಂಜಿ ದ್ವಾರ ಅಂತ ಇದಕ್ಕೆ ಹೆಸರಿಡಲಾಗುತ್ತೆ. ಇಲ್ಲಿಂದ ನಮ್ಮ ಜರ್ನಿ ಶುರು ಆಗುತ್ತೆ. ವೀಕ್ಷಕರೇ, ಈಗ ನನ್ನ ಹಿಂದೆ ನೀವು ನೋಡ್ಬೋದಲ್ಲಿ ಅಲ್ಲೊಂದು ರಸ್ತೆ ಹೋಗ್ತಾ ಇದೆ. ಆ ಎರಡು ಬೆಟ್ಟಗಳ ಮಧ್ಯೆ ಒಂದು ರಸ್ತೆ ನಿರ್ಮಾಣ ಆಗಿದೆ ಅಲ್ಲ, ಅದೇ ದಶರಥ ಮಾಂಜಿ ಅವರು ಕೊರೆದಂತಹ ರಸ್ತೆ. ಎರಡು ಆ ಬೆಟ್ಟಗಳ ಮಧ್ಯ ಬೆಟ್ಟಗಳನ್ನು ಕೊರೆದು ಕಡಿದಂತಹ ಕಲ್ಲು ಬಂಡೆಗಳಿದ್ದಂತಹ ಬೆಟ್ಟಗಳನ್ನು ಕೈಯಲ್ಲಿ ಹಾರೆ ಪಿಕ್ಕಾಸ್ನಲ್ಲಿ ಏಕಾಂಗಿ ವ್ಯಕ್ತಿ ಒಬ್ಬನೇ ಹೋರಾಟ ಮಾಡಿ 22 ವರ್ಷಗಳ ಕಾಲ ಕೊರೆದ ಪರಿಣಾಮವಾಗಿ ಇವತ್ತು ರಸ್ತೆ ನಿರ್ಮಾಣ ಆಗಿ ನಿಂತಿದೆ. ಇದರಿಂದಾಗಿ ಸುಮಾರು ಒಂದು 40 ಕಿಲೋಮೀಟರ್ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಸಂಪರ್ಕ ಮಾಡಲಿಕ್ಕೆ ಒಂದು 40 ಕಿಲೋಮೀಟರ್ ಕಡಿಮೆ ಆಗಿದೆ. ಇದು ಸಾಮಾನ್ಯವಾದಂಥ ಕೆಲಸ ಏನಲ್ಲ. ಒಬ್ಬ ಮನುಷ್ಯನಿಂದ ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಬ್ಬ ಮನುಷ್ಯ ಈ ರೀತಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಆದರೆ ಅದನ್ನು ಮಾಡಿ ತೋರಿಸಿದವರು ದಶರಥ ಮಾಂಜಿ. 1960ರಲ್ಲಿ ಈ ಕೆಲಸವನ್ನು ಪ್ರಾರಂಭ ಮಾಡಿದ್ರಂತೆ ಅವರು. ಸೊ 1982ರಲ್ಲಿ ಆ ಕೆಲಸ ಪೂರ್ಣಗೊಂಡಿತ್ತು. ಅದಾದ ನಂತರ ತಮ್ಮ ಕೆಲಸ ಪೂರ್ಣಗೊಂಡ ನಂತರ ಮತ್ತು ಕೆಲಸದ ಮಧ್ಯೆ ಸರ್ಕಾರದ ಪ್ರತಿನಿಧಿಗಳನ್ನು, ದೆಹಲಿಯಲ್ಲಿರುವಂಥ ದೊಡ್ಡ ದೊಡ್ಡ ನಾಯಕರನ್ನ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರಂತೆ. ಇಂದಿರಾ ಗಾಂಧಿ ಅವರನ್ನೊಮ್ಮೆ ಭೇಟಿ ಮಾಡಬೇಕು ಅಂತೇಳಿ ಗೆಹ್ಲೋರ್ನಿಂದ, ಗಯಾದಿಂದ ಅಲ್ಲಿಂದ ಮತ್ತೆ ಟ್ರೈನ್ನಲ್ಲಿ ಹೋಗಬೇಕು ಅಂತೇಳಿ ರೈಲು ಹತ್ತಿದ್ರಂತೆ. ಆದರೆ ರೈಲು ಹತ್ತಿದಾಗ TT ನೀನು ಟಿಕೆಟ್ ತಗೊಂಡಿಲ್ಲ ಅಂಥೇಳಿ, ಟಿಕೆಟ್ ತಗೊಳ್ಳಿಕ್ಕೆ ಅವರ ಕೈಯಲ್ಲಿ ದುಡ್ಡಿರಲಿಲ್ಲ, ಹಾಗಾಗಿ ಅವರು ಟಿಕೆಟ್ ತಗೊಂಡಿರಲಿಲ್ಲ. ಹಾಗಾಗಿ ನೀನು ಟಿಕೆಟ್ ತಗೊಂಡಿಲ್ಲ ಅಂಥೇಳಿ ಅವ್ರನ್ನ ರೈಲಿಂದ ಹೊರಗೆ ಹಾಕಿದ್ರಂತೆ. ಸೊ ರೈಲಿಂಗ್ ಹೊರಗೆ ಹಾಕಿದ ನಂತರ ಏನು ಮಾಡೋದು, ಡೆಲ್ಲಿಗೆ ಹೋಗಬೇಕು. ಡೆಲ್ಲಿಯವರಿಗೆ ತಿಳಿಸಿದ್ರಷ್ಟೇ ತಮ್ಮ ಕೆಲಸದ ಬಗ್ಗೆ ಗೊತ್ತಾಗೋದು, ತಮಗೆ ನೆರವು ಸಿಗೋದು, ಈ ಹಳ್ಳಿ ಬದಲಾಗೋದು ಅನ್ನೋ ಒಂದು ಉದ್ದೇಶದಿಂದ ಆ ರೈಲು ಮಾರ್ಗದಲ್ಲಿ ಡೆಲ್ಲಿಗೆ ನಡ್ಕೊಂಡು ಹೋದ್ರಂತೆ. ನೋಡಿ, ಎಂಥ ಒಬ್ಬ ಇಚ್ಛಾಶಕ್ತಿ ಹೊಂದಿದ್ದಂಥ ಒಂದು ಛಲವಾದಿ ಅಂತ ದಶರಥ ಮಾಂಜಿ.
ಛಲವಾದಿಯಾಗಿದ್ದಕ್ಕೆ ಈ ಬೆಟ್ಟದ ನಡುವೆ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಯಿತು. ಬೆಟ್ಟವನ್ನು ಒಬ್ಬ ಏಕಾಂಗಿ ವ್ಯಕ್ತಿ ಕೊರಿತಾನೆ ಅಂತ ಹೇಳಿದರೆ ಅದನ್ನು ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಬಿಹಾರ ಸರ್ಕಾರ ನಂತರ ಅವರನ್ನು ಗುರುತಿಸಿತು, ಅವರಿಗೆ ಮಾನ್ ಸಮ್ಮಾನ ನೀಡಿತು ಅಂತೇಳಿ ಇಲ್ಲಿ ಅವರ ಸಂಬಂಧಿಕರು ಹೇಳ್ತಾರೆ. ಸೊ ನೀವು ಹಿಂದೆ ನೋಡ್ತಾ ಇರ್ಬೋದು, ಇದು ಇತಿಹಾಸದ ಪುಟದಲ್ಲಿ ದಾಖಲಾಗಿರುವಂಥ ಒಂದು ರಸ್ತೆ. ಆ ಬೆಟ್ಟವನ್ನು ಒಬ್ಬ ವ್ಯಕ್ತಿ ಕೊರೆದು ರಸ್ತೆಯನ್ನು ನಿರ್ಮಾಣ ಮಾಡಿರೋದು. ಇದೇ ಈ ಬೆಟ್ಟದ ಆಸುಪಾಸು ದಶರಥ್ ಮಾಂಜಿ ಮತ್ತು ಅವರ ಪತ್ನಿ ಕೆಲಸ ಮಾಡ್ತಾಯಿದ್ರಂತೆ. ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಪತ್ನಿ ಆ ಬೆಟ್ಟದಿಂದ ಉರುಳಿ ಬಿದ್ರಂತೆ. ಆಗ ಸಾಕಷ್ಟು ಗಾಯಗಳಾಗಿತ್ತು, ಟ್ರೀಟ್ಮೆಂಟ್ ಆಗಬೇಕಿತ್ತು. ಹಳ್ಳಿ ಮದ್ದನ್ನು ಮಾಡ್ತಾಯಿದ್ರು. ಮೆಡಿಕಲ್ ಕೇರಿಗೋಸ್ಕರ ಬೇರೆ ಒಂದು ಊರಿಗೆ ಹೋಗಬೇಕಿತ್ತು, ಆದರೆ ಈ ಬೆಟ್ಟವನ್ನು ದಾಟಿ ಹೋಗಲಿಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಅವರ ಪತ್ನಿ ಅನಾರೋಗ್ಯದಿಂದಾಗಿ ಮತ್ತೆ ಮೃತಪಟ್ಟರು. ಕೆಲ ವರ್ಷಗಳ ಕಾಲ ಒಬ್ಬಂಟಿಯಾಗಿದ್ದರು. ಆದರೆ ಆಮೇಲೆ ಯೋಚನೆ ಮಾಡಿದ್ರಂತೆ, ಸರ್ಕಾರದಿಂದಂತೂ ಈ ಕೆಲಸ ಆಗೋದಿಲ್ಲ, ಇಲ್ಲಿ ರಸ್ತೆ ನಿರ್ಮಾಣ ಸಾಧ್ಯ ಇಲ್ಲ, ನಾನೇ ಈ ರಸ್ತೆಯನ್ನು ಕೊರಿಬೇಕು ಅಂತ ಹೇಳಿ ಮುಂದಾದ್ರಂತೆ. ಸೊ ಆ ಕಾರಣದಿಂದಾಗಿ, ಆ ಛಲದಿಂದಾಗಿ ಇವತ್ತು ಈ ರಸ್ತೆ ಹುಟ್ಟಿಕೊಂಡಿತ್ತು. 1982ರಲ್ಲಿ ಈ ರಸ್ತೆ ಬೆಟ್ಟವನ್ನು ಕೊರೆದು ಅಲ್ಲಿ ರಸ್ತೆ ಮಾಡಿದರು. ಆವಾಗ ನಡ್ಕೊಂಡು ಹೋಗ್ತಾಯಿದ್ರು, ಯಾವುದೇ ವೆಹಿಕಲ್ಗಳು ಕೂಡ ಇರಲಿಲ್ಲ. ಇಲ್ಲೇ ಅಕ್ಕಪಕ್ಕದಲ್ಲಿ ದಶರಥ ಮಾಂಜಿ ಮತ್ತು ಅವರ ಪತ್ನಿ ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ ಅವರ ಪತ್ನಿ ಉರುಳಿ ಬಿದ್ದು ಅವರಿಗೆ ಗಾಯಗಳಾಗಿ ನಂತರದ ದಿನಗಳಲ್ಲಿ ಅವರು ಮೃತಪಟ್ಟಿದ್ದರು. ಆ ಸಾವಿನ ಘಟನೆ ಅವರಿಗೆ ಪ್ರೇರೇಪಣೆ ಆಯಿತು ಅಂತ ಹೇಳ್ತಾರೆ. ಇನ್ನೊಂದು ಸ್ಟೋರಿ ಕೂಡ ಇದೆ. ಅವರು ಬೆಟ್ಟ ಅಗಿಬೇಕಾದಂಥ ಸಂದರ್ಭದಲ್ಲಿ ಅವರ ಪತ್ನಿ ಇದ್ರು. ಅಂದರೆ ಇನ್ನೊಂದು ಸ್ಟೋರಿ ಏನು ಅಂತ ಹೇಳಿದರೆ, ಬೆಟ್ಟ ಕೊರಿತಿದ್ದಂಥ ಸಂದರ್ಭದಲ್ಲಿಯೇ ಅವರ ಪತ್ನಿಗೆ ಹುಷಾರಿಲ್ಲದಾಗಿತ್ತು. ಅದಾದ ನಂತರ ಅವರು ಮೃತಪಟ್ಟರು ಅಂತೇಳಿ. ಆದರೆ ನಾನು ಹೇಳಿದಂಥ ಮೊದಲಿನ ಕಥೆಯನ್ನು ಮಾಂಜಿ ಪರಿವಾರದ, ಅಂದರೆ ದಶರಥ ಮಾಂಜಿ ಅವರ ಮಗನ ಮಗಳು ಅಂಶು ಮಾಂಜಿ ಅವರು ತಿಳಿಸಿರೋದು. ಸೊ ಹಾಗಾಗಿ ಅದು ಅಧಿಕೃತ. ನೋಡ್ಬೋದು ಈಗ ರಸ್ತೆ, ಒಂದು ಹಿಸ್ಟೋರಿಕ್ ರೋಡ್ ಇದು. ಗೆಹ್ಲೋರ್ ಮತ್ತು ಬಿಹಾರ ಎಂದೆಂದೂ ನೆನಪಿನಲ್ಲಿರುವಂಥ, ಇತಿಹಾಸದ ಪುಟಗಳಲ್ಲಿ ಅಚ್ಚೊತ್ತಿರುವಂಥ ಒಂದು ಘಟನೆ 1960ರಲ್ಲಿ ಆರಂಭಗೊಂಡು 82ರಲ್ಲಿ ಪೂರ್ಣಗೊಂಡಿತ್ತು. ಈ ಬೆಟ್ಟ ನೋಡಿ, ಅದೇ ದಶರಥ ಮಾಂಜಿ ಅವರು ಕೊರೆದಂಥ ಬೆಟ್ಟದ ಮತ್ತೊಂದು ಸ್ವಲ್ಪ ಇನ್ನೊಂದು ಭಾಗ ನೋಡಿ, ಹೀಗೆ ಬಂದು ಅಲ್ಲಿ ಆ ಒಂದು ಮಧ್ಯದಲ್ಲಿ ನಿಮಗೆ ರಸ್ತೆಯನ್ನು ಕಾಣ್ತಿದೆ, ಅಲ್ಲಿ ಅವರ ಬೆಟ್ಟವನ್ನು ಕೊರೆದ್ರು, ಅಲ್ಲಿಂದ ರಸ್ತೆ ಹೋಗುತ್ತೆ. ಒಂದು ಕಮೆಂಡೆಬಲ್ ಕೆಲಸ, ಯಾರು ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಕೆಲಸವನ್ನು ದಶರಥ ಮಾಂಜಿ 1960ರಲ್ಲಿ ಪ್ರಾರಂಭಗೊಳಿಸಿ 1982ರಲ್ಲಿ ಮಾಡಿದರು, ಮುಗಿಸಿದ್ರು. 2007ರಲ್ಲಿ ಅನಾರೋಗ್ಯದಿಂದಾಗಿ ಅವರು ನಿಧನರಾದರು. 2006ರಲ್ಲಿ Nitish Kumar ಅವರನ್ನು ಭೇಟಿ ಮಾಡಿದರು. ಪಟ್ನಾದಲ್ಲಿ ಜನತಾ ದರ್ಬಾರ್ ಮಾಡ್ತಿದ್ದಂಥ ಸಂದರ್ಭದಲ್ಲಿ Nitish Kumar ದಶರಥ ಮಾಂಜಿ ಅವರನ್ನು ಭೇಟಿ ಮಾಡಿ ನಮ್ಮೂರಿಗೆ ಸ್ವಾಸ್ಥ್ಯ ಕೇಂದ್ರ ಬೇಕು, ಶಿಕ್ಷಣಕ್ಕೆ ಶಾಲೆ ಬೇಕು, ಹಾಗೆ ರಸ್ತೆಗಳು ನಿರ್ಮಾಣ ಆಗಬೇಕು ಅನ್ನೋ ಒಂದು ಮನವಿಯನ್ನು ಕೊಟ್ಟರು. ಆ ಮನವಿಗಳೆಲ್ಲವನ್ನು Nitish Kumar ಈಡೇರಿಸಿದರು. ಹಾಗಾಗಿ Nitish Kumar ಬಗ್ಗೆ ಕೂಡ ಮಾಂಜಿ ಕುಟುಂಬಕ್ಕೆ ಬಹಳ ಒಲವಿದೆ. ವೀಕ್ಷಕರೇ, ಇದು ದಶರಥ ಮಾಂಜಿ ಅವರ ಒಂದು ಇಲ್ಲೊಂದು ಸ್ಮಾರಕ ಇದೆ, ಅದನ್ನು ನೋಡ್ಬೋದು. ಇದು ದಶರಥ ಮಾಂಜಿ ಅವರು ಎಲ್ಲಿ ಈ ಬೆಟ್ಟವನ್ನು ಕೊರೆಯುವಂಥ ಕೆಲಸವನ್ನು ಆರಂಭ ಮಾಡಿದ್ರಲ್ಲ, ಅಲ್ಲಿಯ ಆರಂಭ ಎದುರು ಭಾಗದಲ್ಲಿ ಈ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲಾಗಿದೆ. ಈ ಕಪ್ಪು ಕಲರಿನ ಒಂದು ಪ್ರತಿಮೆಯನ್ನು ಇಲ್ಲಿ ನೀವು ನೋಡ್ಬೋದು. ಇದು ದಶರಥ ಮಾಂಜಿ ಅವರ ಪ್ರತಿಮೆ. ಸೊ ಅದೇ ರೀತಿಯಾಗಿ ಅದರ ಹಿಂಭಾಗದಲ್ಲಿ ಇಲ್ಲಿ ದಶರಥ ಮಾಂಜಿ ಪರ್ವತ ಪುರುಷ ದಶರಥ ಮಾಂಜಿ ಸಮಾಧಿ ಸ್ಥಳ ಗೆಹ್ಲೋರ್. ಇಲ್ಲಿ ದಶರಥ ಮಾಂಜಿ ಅವರನ್ನು ಸಮಾಧಿ ಮಾಡಲಾಗಿತ್ತು. ಇದು ದಶರಥ ಮಾಂಜಿ ಅವರ ಸಮಾಧಿ ಸ್ಥಳ. ಯಾರು ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯವಿಲ್ಲದಂಥ ಕೆಲಸವನ್ನು ದಶರಥ ಮಾಂಜಿ ಅವತ್ತು ಮಾಡಿದರು. ಸೊ ಅವರು ಎಲ್ಲಿ ಬೆಟ್ಟ ಕೊರೆದ್ರಲ್ಲ ಅದರದ ಆರಂಭಿಕ ಪಾಯಿಂಟ್ನಲ್ಲಿ ಅವರ ಸಮಾಧಿ ಸ್ಥಳವನ್ನು ಅಲ್ಲಿ ಆರಂಭಿಕ ಸ್ಥಳದಲ್ಲಿ ಅಲ್ಲಿ ಅವ್ರನ್ನ ಸಮಾಧಿ ಮಾಡಲಾಗಿತ್ತು. ಸೊ ಅದಕ್ಕಾಗಿ ಒಂದು ಸ್ಮಾರಕವನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಸೊ ಆ ದೃಶ್ಯವನ್ನು ನೀವೀಗ ನೋಡ್ತಾ ಇದ್ದೀರಾ. ಪರ್ವತ ಪುರುಷ ದಶರಥ ಮಾಂಜಿ ಸಮಾಧಿ ಸ್ಥಳ ಗೆಹ್ಲೋರ್. ನಿಜವಾಗಿ ಇದೊಂದು ಐತಿಹಾಸಿಕವಾದಂಥ ಸ್ಥಳ. ವೀಕ್ಷಕರೇ, ನೀವೀಗ ನೋಡ್ಬೋದು ನನ್ನ ಹಿಂದೆ ದಶರಥ ಮಾಂಜಿ ಅವರ ಒಂದು ಸಣ್ಣ ಪ್ರತಿಮೆಯನ್ನು ಇಲ್ಲಿ ಕಾಣ್ಬೋದು. ಇದು ದಶರಥ ನಗರ ಟೋಲಿಯಲ್ಲಿದೆ. ಗಯಾ ಜಿಲ್ಲೆಯ ಗೆಹ್ಲೋರ್ ಅನ್ನುವ ಪ್ರದೇಶದ ದಶರಥ ನಗರ. ಈ ಟೋಲಿಗೆ ದಶರಥ ನಗರ ಅಥವಾ ದಶರಥ ನಗರ ಮಾಂಜಿಗಳ ಕಾಲೋನಿ ಅಂತ ಹೇಳ್ತಾರೆ. ಅಲ್ಲಿ ದಶರಥ ಮಾಂಜಿ ಅವರ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ದಶರಥ ಮಾಂಜಿ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದು ಬಿಹಾರದ ರಾಜಕಾರಣಿ, ಜನಪ್ರತಿನಿಧಿ, ಮಾಜಿ ಸಂಸದ ಪಪ್ಪು ಯಾದವ್. ಪಪ್ಪು ಯಾದವ್ ಈಗ ಕಾಂಗ್ರೆಸ್ ಜೊತೆ ಗುರುತಿಸಿಕೊಂಡಿದ್ದಾರೆ. ಪಪ್ಪು ಯಾದವ್ ಅವರು ಈ ಹಿಂದೆ ಬಂದಿದ್ದಾಗ ಇಲ್ಲಿ ದಶರಥ ಮಾಂಜಿ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಕ್ರಮ ಕೈಗೊಂಡರು. ಹೀಗಾಗಿ ದಶರಥ ಮಾಂಜಿ ಅವರ ಮನೆಯ ಎಡಭಾಗದಲ್ಲಿ ಈ ರೋಡಿಗೆ ಅಟ್ಯಾಚ್ ಆಗಿರುವಂತಹ, ರೋಡಿಗೆ ಎದುರುಮುಖ ಇರುವಂತಹ ಪ್ರದೇಶದಲ್ಲಿ ಒಂದು ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ರಸ್ತೆಯಲ್ಲಿ ಯಾರೇ ಹೋದರೂ ಕೂಡ ಇದು ದಶರಥ ಮಾಂಜಿ ಅವರ ಮನೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಅದಲ್ಲದೆ ಪಪ್ಪು ಯಾದವ್ ದಶರಥ್ ಮಾಂಜಿ ಅವರ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಹಣಕಾಸು ನೆರವನ್ನು ನೀಡಿದ್ರಂತೆ. ಈ ಹಣಕಾಸು ನೆರವಿನಿಂದ ಅವರು ಇದೇ ಪಕ್ಕದ ಇದೇ ಹಳ್ಳಿಯಲ್ಲಿರುವಂಥ ಕೆಲವು ಜಮೀನನ್ನು ಖರೀದಿಸಿ ನಾವು ಕೃಷಿ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾರೆ. Nitish Kumar ಅವರನ್ನು ಕೂಡ ದಶರಥ್ ಮಾಂಜಿ ಭೇಟಿ ಮಾಡಿದರು. ಬಹಳ ಮಾನ ಸಮ್ಮಾನವನ್ನು ಮತ್ತು ಇಡೀ ಬಿಹಾರದಲ್ಲಿ ಮತ್ತು ದೇಶದಲ್ಲಿ ನನಗೆ ಒಂದು ಗುರುತನ್ನು ನೀಡಿದ್ದು Nitish Kumar ಅನ್ನೋ ಒಂದು ಹೆಮ್ಮೆ ದಶರಥ್ ಮಾಂಜಿ ಅವರಿಗಿತ್ತು. ಹಾಗೆ ಅವರ ಕುಟುಂಬಸ್ಥರು ಕೂಡ ನಾವು Nitish Kumar ಅವರಿಗೆ ಋಣಿಯಾಗಿರ್ತೇವೆ ಅಂತ ಹೇಳ್ತಾರೆ. ಆದರೆ ನಮ್ಮ ಕುಟುಂಬದ ಒಟ್ಟಾರೆ ಸುಧಾರಣೆಗೆ ಸರ್ಕಾರ ಆಗಲಿ ಅಥವಾ ರಾಜಕಾರಣಿಗಳು ಯಾರು ನೆರವಾಗಲಿಲ್ಲ. ದಶರಥ ಮಾಂಜಿ ಅವರು 22 ವರ್ಷಗಳ ಕಾಲ ಆ ಬೆಟ್ಟವನ್ನು ಕೊರೆಯುವಂಥ, ಏಕಾಂಗಿಯಾಗಿ ಕೈಯಲ್ಲಿ ಕೊರೆಯುವಂಥ ಕೆಲಸವನ್ನು ಮಾಡಿದರು. ಕನಿಷ್ಠ ಅದರ ಮಜೂರಿಯನ್ನಾದರೂ ಸರ್ಕಾರ ಈ ನಮ್ಮ ಕುಟುಂಬಕ್ಕೆ ನೀಡ್ಬೋದಿತ್ತು, ದಶರಥ ಮಾಂಜಿಯವರ ನೆನಪಿನಲ್ಲಾದರೂ ನೀಡ್ಬೋದಿತ್ತು, ಯಾರು ನೀಡಲಿಲ್ಲ. ರಾಹುಲ್ ಗಾಂಧಿಯವರು ಕನಿಷ್ಠ ಮನೆಯನ್ನಾದರೂ ಕಟ್ಟಿಕೊಟ್ರು ಅನ್ನೋ ಒಂದು ಮಾಹಿತಿಯನ್ನು ಇಲ್ಲಿನ ಕುಟುಂಬಸ್ಥರು ಹಂಚಿಕೊಳ್ತಾರೆ. ಅದಲ್ಲದೆ ಈ ಹಳ್ಳಿಯನ್ನು ಇನ್ನಷ್ಟು ಇಂಪ್ರೂವ್ ಮಾಡಬೇಕು, ಇಲ್ಲಿ ಸ್ವಾಸ್ಥ್ಯ ಕೇಂದ್ರ ಬರಬೇಕು, ಇಲ್ಲಿನ ಜನರು ವಲಸೆ ಹೋಗಿ ನಿಲ್ಲಬೇಕು ಅನ್ನೋ ಒಂದು ಮಾತುಗಳನ್ನು ಕೂಡ ದಶರಥ ಮಾಂಜಿ ಕುಟುಂಬಸ್ಥರು ಹೇಳ್ತಾರೆ. ಇದಕ್ಕಾಗಿ ಸರ್ಕಾರ ಕೆಲಸ ಮಾಡಬೇಕು ಅಂತ ಹೇಳಿ ಪ್ರತಿ ಆಗಸ್ಟ್ 17ನೇ ತಾರೀಕು ಇಲ್ಲಿ ಮಾಂಜಿ ಮಹೋತ್ಸವ ಅಂತ ಮಾಡ್ತಾರೆ. ಆವಾಗ ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಕ್ಯಾಬಿನೆಟ್ ಮಿನಿಸ್ಟ್ರುಗಳೆಲ್ಲ ಬಂದು ಇಲ್ಲಿ ಒಂದಿಷ್ಟು ಭಾಷಣಗಳನ್ನು ಮಾಡಿ ಹೋಗ್ತಾರೆ. ಆಮೇಲೆ ಬರೋದೇ ಇಲ್ಲ, ಆಮೇಲೆ ಏನು ಕೆಲಸನೂ ಆಗೋದಿಲ್ಲ. ಇಲ್ಲಿ ಮಾತುಗಳು ಬರೀ ಕಾಗದದಲ್ಲಷ್ಟೇ ಉಳ್ಕೊಳ್ತವೆ, ವಾಸ್ತವದಲ್ಲಿ ಏನೂ ಆಗೋದಿಲ್ಲ. ಅದಲ್ಲದೆ ಬಹುತೇಕ 90% ಮನೆಗಳಲ್ಲಿ ಟಾಯ್ಲೆಟ್ ಇಲ್ಲ. ನಮಗೆ ಮನೆಗಳನ್ನಂತೂ ಎಲ್ಲ ಇಡೀ ಹಳ್ಳಿಗಳಿಗೆ ಕಟ್ಟಿಕೊಡಲಿಲ್ಲ, ಆದರೆ ಕನಿಷ್ಠ ಟಾಯ್ಲೆಟನ್ನಾದರೂ ಕಟ್ಕೊಳ್ಬೋದಿತ್ತು. ದಶರಥ ಮಾಂಜಿ ಅವರು ಮಾಡಿದಂತಹ ಆ ಮಹತ್ ಸಾಧನೆಯನ್ನು ಪರಿಗಣಿಸಿ ಇಡೀ ಹಳ್ಳಿಯನ್ನೇ ದತ್ತು ತಗೊಳ್ಳುವಂಥ ಕೆಲಸವನ್ನಾದರೂ ಸರ್ಕಾರ ಮಾಡ್ಬೋದಿತ್ತು, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ. ಅದನ್ನು ಕೂಡ ಮಾಡಲಿಲ್ಲ ಅಂಥೇಳಿ ಮಾಂಜಿ ಕುಟುಂಬಸ್ಥರು ಹೇಳ್ತಾರೆ. ಹಳ್ಳಿಯಲ್ಲಿ ಆಗ್ತಿರುವಂಥ ಪಲಾಯನ ಅಥವಾ ವಲಸೆಯನ್ನು ತಡಿಲಿಕ್ಕೆ ಏನಾದರೂ ಮಾಡಲೇಬೇಕು. ಒಳ್ಳೆಯ ಶಿಕ್ಷಣ ಸಿಗಬೇಕು ಇಲ್ಲಿಯ ಮಕ್ಕಳಿಗೆ. ಒಂದು ಸಣ್ಣ ಸರ್ಕಾರಿ ಶಾಲೆ ಅಷ್ಟಿದೆ, ಅಲ್ಲಿ ಕ್ವಾಲಿಟಿ ಎಜುಕೇಷನ್ ಇಲ್ಲ, ಗುಣಮಟ್ಟ ಶಿಕ್ಷಣ ಇಲ್ಲ. ಗುಣಮಟ್ಟದ ಶಿಕ್ಷಣ ಈ ಹಳ್ಳಿಯಲ್ಲಿ ಸಿಗಬೇಕು ಅನ್ನೋದು ಅವರ ಕುಟುಂಬಸ್ಥರ ಮಾತುಗಳು. ಸೊ ಇದು ದಶರಥ ಮಾಂಜಿ ಅವರ ಚಿತ್ರ ಗೋಡೆಯಲ್ಲಿ ಚಿತ್ರಿಸಲಾಗಿದೆ. ದಶರಥ ಮಾಂಜಿ ಅವರ ಆ ಒಂದು ಕೆಲಸದ ಮುಂದೆ ಬಹುಶಃ ಆ ಕೆಲಸವನ್ನು ಪರಿಗಣಿಸಿ ಆದರೂ ಈ ಹಳ್ಳಿಯನ್ನು ದತ್ತು ತಗೊಳ್ಳುವಂಥ ಕೆಲಸವನ್ನು ಮಾಡ್ಬೋದಿತ್ತು ಸರ್ಕಾರಗಳು, ಆದರೆ ಮಾಡಲಿಲ್ಲ ಯಾಕೋ. ಬಿಹಾರದ ಮೌಂಟೈನ್ ಮ್ಯಾನ್ ಅಥವಾ ಬೆಟ್ಟದ ಮನುಷ್ಯ ಅಂತಲೇ ಫೇಮಸ್ ಆಗಿದ್ದಂತಹ ದಶರಥ ಮಾಂಜಿ ಅವರ ಮನೆ ಬಹಳ ತೀರಾ ಅಸಹನೀಯವಾದಂಥ ಕೆಟ್ಟ ಸ್ಥಿತಿಯಲ್ಲಿತ್ತು. ಕಳೆದ ಜೂನ್ ತಿಂಗಳಲ್ಲಿ ರಾಹುಲ್ ಗಾಂಧಿ ಅವರು ಇಲ್ಲಿಗೆ ಬಂದಿದ್ದರು. ಆಗ ಅವರ ದಶರಥ ಮಾಂಜಿ ಅವರ ಪುತ್ರ ಭಗೀರಥ್ ಮಾಂಜಿ ಅವರು ತಮ್ಮ ಮನೆಯನ್ನು ತೋರಿಸಿದ್ರು. ಹಾಗೆ ದಶರಥ ಮಾಂಜಿ ಅವರು ಕೊರೆದಿದ್ದಂತಹ ಬೆಟ್ಟದವನ್ನು ಕೂಡ ಆ ಜಾಗವನ್ನು ತೋರಿಸಿದ್ರು, ಈ ಹಳ್ಳಿಯನ್ನು ತೋರಿಸಿದ್ರು. ಆ ಸಂದರ್ಭದಲ್ಲಿ ಯಾವುದೇ ಎಶ್ಯೂರೆನ್ಸನ್ನು ರಾಹುಲ್ ಗಾಂಧಿ ನೀಡಿರಲಿಲ್ಲ. ಆದರೆ ಕೆಲವೇ ತಿಂಗಳಲ್ಲಿ ತಮ್ಮ ಬೆಂಬಲಿಗರನ್ನು ಇಲ್ಲಿ ಕಳಿಸಿ ಇಲ್ಲಿ ದಶರಥ ಮಾಂಜಿ ಅವರ ಫ್ಯಾಮಿಲಿಗೆ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಟ್ರು.
4 ಕೋಣೆ ಟಾಯ್ಲೆಟ್ ಇದೆ, ಹಾಗೆ 2 ಬೆಡ್ರೂಮ್ ಇದೆ, ಅಡುಗೆ ಕೋಣೆ ಇದೆ. ಒಂದು ಸಣ್ಣ ಮನೆಯನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಇಡೀ ಈ ಹಳ್ಳಿಯಲ್ಲಿ ದಶರಥ ನಗರ ಎಂಬ ಒಂದು ಮಾಂಜಿ ಟೋಲಿ ಅಂತ ಹೇಳ್ತೇವೆ ಅಥವಾ ಮಾಂಜಿ ಕಾಲೋನಿ ಅಂತ ಹೇಳ್ತೇವೆ. ಅಲ್ಲಿ ಇಷ್ಟು ಚೆನ್ನಾಗಿರುವಂಥ ಯಾವುದೇ ಮನೆ ಇಲ್ಲ, ಕೇವಲ ಮಣ್ಣಿನ ಅಥವಾ ಇಟ್ಟಿಗೆಗಳ ಮನೆ ಇರೋದು. ಸೊ ಹಾಗಾಗಿ ದಶರಥ ಮಾಂಜಿ ಮನೆಗೆ ಕೊನೆಗೂ ಸರ್ಕಾರ ಏನು ಮನೆ ಕಟ್ಟಿಕೊಡಲಿಲ್ಲ, ಆದರೆ ರಾಹುಲ್ ಗಾಂಧಿ ಅವರು ಕಟ್ಟಿಕೊಟ್ರು. ಹಾಗಾಗಿ ನಾವು ರಾಹುಲ್ ಗಾಂಧಿ ಅವರಿಗೆ ಆಭಾರಿಯಾಗಿರುತ್ತೇವೆ ಅಂತೇಳಿ ಅವರ ಫ್ಯಾಮಿಲಿ ಅವರು ಹೇಳ್ತಾರೆ. ಬನ್ನಿ ಈಗ ಆ ಮನೆ ಹೇಗಿದೆ ಅಂತ ನಾವು ನೋಡ್ಕೊಂಡು ಬರೋಣ. ಇದು ರಾಹುಲ್ ಗಾಂಧಿ ಅವರು ದಶರಥ ಮಾಂಜಿ ಅವರ ಕುಟುಂಬದವರಿಗೋಸ್ಕರ 3-4 ತಿಂಗಳ ಹಿಂದೆ ಕಟ್ಟಿಕೊಟ್ಟಂತಹ ಮನೆ. ಮೇಲೆ ಅಲ್ಲಿ ಬರೆದಿರೋದನ್ನು ನೀವು ನೋಡ್ಬೋದು, ದಶರಥ್ ಮಾಂಜಿ ಭವನ್ ಅಂತ. ಅಂದರೆ ಮನೆಗೆ ದಶರಥ್ ಮಾಂಜಿ ಭವನ್ ಅಂತಲೇ ಹೆಸರಿಡಲಾಗಿದೆ. ಇದು ಮನೆಯ ಎದುರು ಭಾಗ. ಸುಂದರವಾದಂಥ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಕನಸಲ್ಲೂ ಕೂಡ ಇಂಥದ್ದೊಂದು ಮನೆಯನ್ನು ತಮ್ಮ ಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನಂತೂ ದಶರಥ್ ಮಾಂಜಿ ಅವರು ಕನಸು ಕಂಡಿರಲಿಲ್ಲ. ಭಾಗೀರಥ್ ಮಾಂಜಿ ಅವರಿಗೂ ಕೂಡ ರಾಹುಲ್ ಗಾಂಧಿ ಅವರು ನಮಗೆ ಈ ರೀತಿಯಾದಂಥ ಮನೆ ಕಟ್ಕೊಡ್ತಾರೆ ಅಂತ ಕನಸು ಕಂಡಿರಲಿಲ್ಲ. ಅವ್ರ ಹತ್ರ ಯಾವುದೇ ರೀತಿಯಾದಂಥ ಮನವಿಯನ್ನು ಮಾಡ್ಕೊಂಡಿರಲಿಲ್ಲ. ನನ್ನ ಹಳ್ಳಿಗೆ ಬನ್ನಿ, ನನ್ನ ತಂದೆ ಅವರು ಕೊರೆದಂತಹ ಬೆಟ್ಟ ಈಗ ಹೇಗಿದೆ, ಅದನ್ನು ನೋಡ್ಲಿಕ್ಕೆ ಬನ್ನಿ ಅಂತ ಕರೆದಿದ್ರು. ರಾಜ್ಗಿರ್ನಲ್ಲಿ ಸಿಕ್ಕಿದಾಗ ಕರೆದಿದ್ರಂತೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಜೂನ್ ತಿಂಗಳಲ್ಲಿ ಇಲ್ಲಿಗೆ ಬಂದಿದ್ದರು. ಸೊ ಇಲ್ಲಿ ಅವರ ನಿಕೃಷ್ಟ ಸ್ಥಿತಿಯಲ್ಲಿದ್ದಂತಹ ಮನೆಯನ್ನು ನೋಡಿದರು. ಮನೆಯನ್ನು ನೋಡಿದಂಥ ಸಂದರ್ಭದಲ್ಲಿ ಯಾವುದೇ ಅಶ್ಯೂರೆನ್ಸನ್ನು ಕೊಟ್ಟಿಲ್ಲ, ಆದರೆ ಕೆಲವೇ ತಿಂಗಳಲ್ಲಿ ಮನೆ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಇದೀಗ ನಾನು ಮನೆಯ ಒಳಗೆ ಹೋಗ್ತಾ ಇದ್ದೇನೆ. ಇದು ರಾಹುಲ್ ಗಾಂಧಿ ಅವರು ನಿರ್ಮಾಣ ಮಾಡಿಕೊಟ್ಟಂತಹ, ಮಾಂಜಿ ಕುಟುಂಬಕ್ಕೆ ನಿರ್ಮಾಣ ಮಾಡಿಕೊಟ್ಟಂತಹ ಮನೆ. ಇದೊಂದು ಸಣ್ಣ ಹಾಲ್ ಇದೆ ಈ ಮನೆಯಲ್ಲಿ. ಸ್ವಲ್ಪ ಒಂದು ಮಾಡರ್ನ್ ಮನೆ ಥರ ಕಾಣುತ್ತೆ. ಇಂಥದ್ದೊಂದು ಮನೆಯನ್ನು ಈ ಹಳ್ಳಿಯವರು ಎಲ್ಲೂ ನೋಡಿಲ್ಲ, ಯಾರಿಗೂ ಕೂಡ ಈ ರೀತಿಯಾದಂಥ ಮನೆ ಇಲ್ಲ. ಇದೊಂದು ಸಣ್ಣ ಬೆಡ್ರೂಮ್. ಇಲ್ಲಿ ಬಟ್ಟೆಗಳೆಲ್ಲ ಏನು ಜಾಸ್ತಿ ಇಲ್ಲ, ಬಡತನದಲ್ಲಿದ್ದಾರೆ ಈಗಲೂ ಕೂಡ. ದಶರಥ ಮಾಂಜಿ ಅವರಿಗೆ ಭಾಗೀರಥ್ ಮಾಂಜಿ ಅಂತ ಹೇಳುವ ಒಬ್ಬ ಮಗ ಇದ್ದಾನೆ. ಅವರ ಭಾಗೀರಥ್ ಮಾಂಜಿ ಅವರಿಗೆ ಸುಮಾರು 65 ವರ್ಷ. ಅವರಿಗೆ ಅಂಶು ಮಾಂಜಿ ಅಂತ ಹೇಳುವಂಥ ಮಗಳಿದ್ದಾಳೆ. ಮಗಳ ಗಂಡನ ಹೆಸರು ಮಿಥುನ್ ಮಾಂಜಿ ಅಂತೇಳಿ. ಮಿಥುನ್ ಮಾಂಜಿ ಮತ್ತು ಅಂಶು ಮಾಂಜಿ ಹಾಗೂ ಭಾಗೀರಥ್ ಮಾಂಜಿ ಇದೇ ಮನೆಯಲ್ಲಿ ನೆಲೆಸಿದ್ದಾರೆ. ಮಿಥುನ್ ಮಾಂಜಿ ಮತ್ತು ಅಂಶುಲ್ ಮಾಂಜಿ ಅವರಿಗೆ ಒಟ್ಟು 5 ಮಕ್ಕಳು, 3 ಹೆಣ್ಣು ಮಕ್ಕಳು ಮತ್ತು 2 ಗಂಡು ಮಕ್ಕಳು. ಇದು ಇವರ ಅಡುಗೆ ಕೋಣೆ. ಒಂದು ಖುಷಿಯ ವಿಚಾರ, ಇದೊಂದು ಸಣ್ಣ ಬೆಡ್ರೂಮ್. ಒಂದು ಖುಷಿಯ ವಿಚಾರ ಏನಂತ ಹೇಳಿದರೆ ಈ ಮನೆಯಲ್ಲಿ ಟಾಯ್ಲೆಟ್ ಇದೆ. ಇಲ್ಲ ಅಂತ ಹೇಳಿದರೆ ಈ ಮಾಂಜಿ ಕಾಲನಿಯಲ್ಲಿ ಬಹುತೇಕ ಮನೆಗಳಲ್ಲಿ ಟಾಯ್ಲೆಟ್ ಇಲ್ಲ, ಅವರು ಬಯಲು ಶೌಚಾಲಯಕ್ಕೆ ಹೋಗೋದು. ಇದು ಮಾಂಜಿಯವರ ಫೋಟೋವನ್ನು ನೀವು ನೋಡ್ಬೋದು. ಪಟ್ನಾ ಜಿಲ್ಲಾಕೆ ಮಾಂಜಿ ಬ್ರ್ಯಾಂಡ್ ಯುವಾಧ್ಯಕ್ಷ ಚೋಟು ಮಾಂಜಿ ಸಾಮಾಜಿಕ್ ಅಂತ ಆ ಫೋಟೋದಲ್ಲಿ ಬರೆದಿರೋದನ್ನು ನೋಡ್ಬೋದು. ಇದು 22 ವರ್ಷಗಳ ಕಾಲ ಒಂದು ದೊಡ್ಡ ಬೆಟ್ಟವನ್ನು ಕೊರೆದು ಅಲ್ಲಿ ರಸ್ತೆ ಮಾಡಿದಂತಹ ಮಹಾನ್ ವ್ಯಕ್ತಿ, ಬಿಹಾರದ ಮಹಾನ್ ವ್ಯಕ್ತಿ ದಶರಥ ಮಾಂಜಿ. ಈಗ ನಾವು ಮನೆಯಿಂದ ಮತ್ತೆ ಹೊರಗಡೆ ಹೋಗ್ತಾ ಇದ್ದೇವೆ. ಸೊ ಒಟ್ಟಿನಲ್ಲಿ ಇಂಥದ್ದೊಂದು ಮನೆ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳುವಂಥ ಸಂತೋಷ ಈ ಕುಟುಂಬದಲ್ಲಿದೆ. ಹಾಗಾಗಿ ನಾವು ಈ ಬಾರಿ ಮಹಾಗಠಬಂಧನವನ್ನು ಅಥವಾ ಕಾಂಗ್ರೆಸ್ಸನ್ನು ಬೆಂಬಲಿಸ್ತೇವೆ ಅಂತೇಳಿ ಇವರು ಹೇಳ್ತಾ ಇದ್ದಾರೆ. ಇದು ಹಿಂದೆ ನೀವೇನು ನೋಡ್ತಾ ಇದ್ರೆ ಇದು ದಶರಥ ಮಾಂಜಿ ಅವರು ಇದ್ದಂತಹ ಮನೆ. ಒಂದು ಹುಲ್ಲಿನ ಮನೆ ನೋಡ್ಬೋದು, ಹುಲ್ಲಿನ ಮನೆ ಹಾಗೆ ಮಣ್ಣಿನ ಗೋಡೆಗಳನ್ನು ನೀವು ನೋಡ್ಬೋದು. ಈ ಮನೆಯಲ್ಲಿದ್ದರು. ಅದರ ಹಿಂದೆ ಕೆಲವೊಂದಿಷ್ಟು ಇಟ್ಟಿಗೆ ಕಾಣುತ್ತೆ, ಅದೆಲ್ಲ ಮುರಿದು ಬಿದ್ದಂತಹ ಸ್ಥಿತಿಯಲ್ಲಿದೆ ನೋಡಿ. ಇಲ್ಲೊಂದು ಸ್ವಲ್ಪ ಮಣ್ಣಿನ ಗೋಡೆ ಇದೆ, ಅದು ಮುರಿದು ಬಿದ್ದ ಸ್ಥಿತಿಯಲ್ಲಿದೆ. ಈ ಮನೆಯಲ್ಲೇ ರಾಹುಲ್ ಗಾಂಧಿ ಬರೋ ಮೊದಲು ಇದೇ ಮನೆಯಲ್ಲಿ ಅವರು ವಾಸಿಸ್ತಾ ಇದ್ರು. ರಾಹುಲ್ ಗಾಂಧಿ ಇಲ್ಲಿಗೆ ಬಂದು ಇವರ ಪರಿಸ್ಥಿತಿಯನ್ನು, ಶೋಚನೀಯ ಸ್ಥಿತಿಯನ್ನು ನೋಡಿದ ನಂತರ ಮನೆಯನ್ನು ಕಟ್ಕೊಡ್ಬೇಕು ಅನ್ನೋ ಒಂದು ನಿರ್ಧಾರವನ್ನು ಮಾಡಿದರು. ಸೊ ಹಾಗಾಗಿ ರಾಹುಲ್ ಗಾಂಧಿ ಅವರ ಈ ಕ್ರಮಕ್ಕೆ ಇಡೀ ಹಳ್ಳಿಯವರಲ್ಲಿ ಒಂದು ಎಪ್ರಿಸಿಯೇಷನ್ ಇದೆ. ರಾಹುಲ್ ಗಾಂಧಿ ಅವರು ದಶರಥ್ ಮಾಂಜಿಯವರ ಕುಟುಂಬದ ನೋವಿಗೆ ಸ್ಪಂದಿಸಿದ್ದಾರೆ ಅನ್ನೋ ಒಂದು ಶ್ಲಾಘನೆಯನ್ನು ಅನೇಕರು ವ್ಯಕ್ತಪಡಿಸ್ತಾರೆ. ಇದು ಈಗ ನೀವು ನೋಡ್ತಾ ಇರೋದು ಇದು ಹಳೆ ಮನೆ. ಈಗ ಇದನ್ನು ಅವರು ಈ ಥರ ಕೆಲಸಗಳಿಗೆ ಬಳಸ್ತಾರೆ. ರಾಹುಲ್ ಗಾಂಧಿ ಅವರು ನಿರ್ಮಾಣ ಮಾಡಿಕೊಟ್ಟ ಮನೆಯಲ್ಲಿ ವಾಸಿಸ್ತಾರೆ. ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ಈಗ ದಶರಥ ಮಾಂಜಿಯವರ ಮಗ ಆದಂತಹ ಭಾಗೀರಥ್ ಮಾಂಜಿ ಅವರ ಅಳಿಯ ಇದ್ದಾರೆ. ಅವರ ಹೆಸರು ಮಿಥುನ್ ಮಾಂಜಿ ಅಂತೇಳಿ. ಮಿಥುನ್ ಮಾಂಜಿ ಅವರು ತಮ್ಮ ಮನೆ, ರಾಹುಲ್ ಗಾಂಧಿ ಅವರು ಈ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟದ್ದು, ಹಾಗೆ ಇಲ್ಲಿನ ಏರಿಯಾಗಳಿರ್ಬೋದು, ದಶರಥ ಮಾಂಜಿ ಅವರು ಆ ಒಂದು ಬೆಟ್ಟವನ್ನು ಅಗೆದಂತಹ ಒಂದು ಆವತ್ತು 22 ವರ್ಷಗಳ ಸಾಹಸ, ಅದೆಲ್ಲ ಬಗ್ಗೆ ಒಂದು ಕಥೆಯನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕಿದ್ದಾರೆ. ಈಗ ಅವರು ನಮ್ಮ ಜೊತೆಗೆ ಮಾತಾಡ್ತಾರೆ. मिथुन जी, तो ये आप का घर कौन बनाया? कि दशरथ मांझी का बेटे का घर ये नया बना है ना, कौन बनाया?
जी, राहुल गांधी जी बनवाए।
अच्छा, राहुल गांधी जी को आपने कुछ प्रपोजल वपोजल दिया था या खुद राहुल गांधी आके ये घर बनवा के दिया?
ऐसा कोई प्रपोजल हम लोग नहीं दिए थे। मेरे पापा उनसे शायद जनवरी फरवरी उनसे मिले थे पटना में संविधान सुरक्षा सम्मेलन में।
हम्म
तो उन्होंने सिर्फ न्योता दिए थे कि मेरे पिताजी इस तरह से काम किए हैं, तो आकर आप देखिए, मेरा घर भी देख लीजिएगा और पहाड़ जो काटे हैं बाबा उनको भी देख लीजिएगा।
हम्म हम्म।
तो उन्होंने आए थे।
कब आए थे राहुल गांधी?
वो शायद मई जून में शायद इस तरह से आए थे।
ಹಾಂ.
तो उसके बाद उन्होंने आए, सारे लोग से पूरा फैमिली से हम लोग से मिले, बात किए।
ಹಾಂ.
उन्होंने कोई वादा नहीं किए कि आपको मैं घर बना दूंगा, आपको पैसे दूंगा, ऐसा कोई तरह कोई ऐसा वादा भी नहीं किए थे।
ಹ್ಞೂ. ಹ್ಞೂ.
और उनके गेला के बाद मात्र 20-25 दिन में उन्होंने अपनी टीम भेज के, कांग्रेस पार्टी जो लीडर भेज के उन्होंने सारा व्यवस्था करवाएं।
ಹ್ಞೂ. ಹ್ಞೂ.
लेबर मिस्त्री सारे लोग उन्हें अपने खुद खोज के लाए, एक पैसा मेरा खर्च नहीं लगा। सारे उन्होंने अपना मटेरियल गिरा के मात्र 2 से 2.5 महीना में 4 रूम का कमरा बना के उन्होंने तैयार करके दे दिया।
ಹ್ಞೂ. ಹ್ಞೂ. हम्म, अच्छा, तो इस बार चुनाव भी आ रहा है, तो आप किसके साथ जा रहे हैं? मतलब राहुल गांधी जी ने तो घर बना के दिया, लेकिन मान सम्मान नीतीश जी का सरकार भी दिया है, मतलब वो आप बोलते हैं, तो इस बार किसके साथ जाना चाहते हैं?
एक्चुअली तो मैं धन्यवाद देना चाहता हूँ माननीय राहुल जी को, जिन्होंने बहुत कम समय में उन्होंने बाबा दशरथ मांझी परिवार को परखा और उन्होंने गरीबी देख के उन्होंने जिस तरह से काम किए, वास्तविक देखने लायक काम है।
हम्म। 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 हम्म।
उन्होंने एक धरातल पर काम किए हैं और उन्होंने मात्र 2 महीना के अंदर 4 रूम, किचन, बाथरूम बना के उन्होंने बाबा दशरथ मांझी पुत्र भरत मांझी को उन्होंने चाबी सौंप दी।
हम्म। हम्म। हम्म।
और धन्यवाद देना तो माननीय मुख्यमंत्री जी बिहार सरकार को भी, उन्होंने भी, क्योंकि उनके द्वारा भी बाबा दशरथ मांझी को हाईलाइट किए थे।
हम्म। हम्म। हम्म।
एक दिन का सीएम कुर्सी बैठा के उन्हें सम्मानित किए।
हम्म।
और मैं चाहूँगा कि उनको काम भी करना चाहिए था माननीय मुख्यमंत्री जी का। उन्होंने पूरा गांव के लिए, समाज के लिए भी काम किए हैं और मैं उनसे भी खुश हूँ माननीय मुख्यमंत्री जी से। लेकिन परिवार के लिए भी उनको भी होना चाहिए था कि उन परिवार कैसे जी खा रहे हैं, उनके लिए भी व्यवस्था किया जाना चाहिए था।
हम्म। तो परिवार के लिए कुछ सरकार करता तो अच्छा होता था।
जी।
वो एक्चुअली घर तो राहुल गांधी जी ने बनाया, ठीक है।
जी।
गांव में कुछ बदलाव किया है क्या सरकार, राज्य सरकार या केंद्र सरकार?
राज्य सरकार द्वारा विकास कार्य हमेशा चल रहा है। यहाँ पर जो भी नल जल योजना है, पक्की सड़क है, लेकिन ऐसा विकास नहीं हो पाया कि इन लोग का रोज़गार क्या हो, गांव का किस तरह से कहाँ जाएं, कैसे काम किया जाए।
हम्म।
लेकिन वो पलायन सिर्फ करते हैं। गांव के जितना हमारे समाज के लोग हैं, करीब 70 से 80% लोग पलायन करते हैं, ईंट भट्टा पर लोग जाते हैं, पूरा फैमिली के साथ चले जाते हैं। इस तरह से उनका स्वास्थ्य शिक्षा बहुत असर पड़ता है। ये बहुत दुखनीय घटना है।
मतलब यहाँ से बाहर जाते हैं क्या?
बाहर लोग जाते हैं, पूरा फैमिली के साथ चले जाते हैं।
पूरा पूरा फैमिली चल जाते हैं या खाली फैमिली का आदमी लोग जाते हैं?
नहीं, पूरा फैमिली चले जाते हैं, बच्चे
दूसरा गांव जाते हैं या शहर?
दूसरा शहर चले जाते हैं। जैसे यहाँ आपको यूपी चले गए, कानपुर लोग ईंट भट्टा चले गए, सारे लोग कानपुर लखनऊ जितना है सारे लोग ईंट भट्टा चले जाते हैं।
मतलब पूरा खाली हो रहा है गांव?
पूरा गांव खाली। अभी मेरे गांव में देखिएगा कम से कम 500-600 लोग थे। आज मेरे घर में मेरा गांव मात्र 50 से 100 लोग होंगे।
अच्छा,
सारे लोग प्लान करते हैं।
500 लोग थे पहले, तो अभी का कितना बोला आप?
500 लोग थे, मात्र 50 से 100 लोग होंगे।
आपके गांव में नाम क्या है इस गांव का?
आपके मेरा गांव में एक इसका नाम है दशरथ नगर गहलौर जी।
दशरथ नगर है। तो आसपास गांव में भी वही हालत है क्या?
हाँ, जहाँ जहाँ मेरे समाज के लोग, माई समाज के लोग हैं, जहाँ स्थिति यही है।
हाँ, हाँ जी, आपका नाम?
मेरा नाम अंशु कुमारी है।
अंशु कुमार जी, आपको सरकार से क्या चाहिए, क्या चाहते हैं आप?
देखिए, सरकार से तो बहुत कुछ चाहते हैं कि हाँ, लोगों दूर दूर काम करने चल जाते हैं।
हम्म।
छोटा छोटा जो बच्चा है पढ़ने लायक, उसी भी साथ में लेके चल जाते हैं। क्या करें उन लोग का, हम लोग भी रोकते हैं कि यहाँ पे रह के बच्चा के पढ़ाइए, तो बोलता है कि आप खाली बच्चा को पढ़ाएंगे और खाना कौन खिलाएंगे।
हम्म हम्म। हम्म। हम्म।
इसी वजह से सब अपना अपना बच्चा लेके चल जाते हैं साथ में।
हम्म।
पढ़ाई लिखाई उनका बहुत कुछ दूर हो गए हैं, दूर हो रहे हैं अभी भी इस टाइम में।
हम्म। हम्म।
हम लोग तो थोड़ा शिक्षित है, कुछ काम कर रहे हैं तो बच्चा को पढ़ा रहे हैं थोड़ा बहुत कर कर के।
हम्म।
लेकिन उन लोग ऐसा है कि ईंट भट्टा पर काम कर कर के बच्चा को भी साथ में करवाते हैं, काम अपने भी करते हैं।
हम्म।
दिन भर मनो काम का वजह से बच्चा पढ़ नहीं पा रहे हैं। इसी वजह से सरकार से हम यही कह रहे हैं, यहाँ पर एक फटकारी खुलवा देते हैं, तरह तरह के रोज़गार दिलवा देते हैं, अच्छा अच्छा स्कूल बनवा देते हैं।
हम्म। हम्म।
यहाँ कुछ भी स्कूल भी नहीं है।
स्कूल नहीं है ठीक वाला, मतलब
जी जी, प्राथमिक विद्यालय है छोटा बहुत स्कूल जी, लेकिन स्कूल जैसे वो नेता लोग के बड़ा बड़ा बच्चा
सरकारी स्कूल है एक। हाँ, जैसे शहर में वैसे क्वालिटी वाला स्कूल नहीं है इधर, वो बोल रहे हैं।
बस। जी जी, नहीं, कुछ नहीं यहाँ सुविधा है स्कूल।
मतलब वो टीचर्स वगैरह है कोई?
जी जी, टीचर तो बहुत सा है, लेकिन लड़कन पढ़ पाएंगे उतना तो नहीं। मेरा क्वालिटी भी कम है, कुछ सुविधा नहीं है स्कूल में, खाली खाने का सुविधा है, बच्चा खा लिया फिर चल आए लौट के।
हाँ, उनका क्वालिटी भी कम है वो बोल।
यही सरकार के यहाँ अगर रोज़गार रहते तो सब हम लोग पढ़ाते, कुछ
हम्म।
कंपनी में काम कर कर के बच्चा के पढ़ाते हैं, लेकिन ईटा भट्ट पर सब ले ले चल जाते हैं, बच्चन के भविष्य खराब हो रहे हैं।
हम्म। हम्म।
और सरकार खाली वो वोट के समय हो जाते तो हम यह कर देंगे वह कर देंगे, लेकिन करते कुछ नहीं है।
हम्म।
देहात जी, जितना देहात का आदमी है सब बेचारा भट्टा पर चल जाते हैं। हम लोग का कुछ है ही नहीं, सुविधा नहीं है देहात में, तो क्या करके खा सकते हैं।
हम्म।
यही एगो भट्टा है तो जान बच रहे हैं गरीब लोग का, और इसका अलावा कोई नहीं है।
हम्म।
यहाँ के आदमी यूपी चल जाते हैं, लखनऊ चल जाते हैं, दिल्ली, हरियाणा, पंजाब, आपका जहाँ कर्नाटका, बंगलौर, ये सब काम करने के लिए चल जाते हैं।
हम्म। बैंगलोर भी आते हैं। हम्म।
कितना लोग जाते हैं तो वहाँ मृत्यु देहांत हो जाते हैं। जिसका बच्चा है छोटा छोटा घर में, वो भी अपाहिज हो जाते हैं बाप माई बिना।
हम्म।
जी, कितना बच्चा के पापा अथी हो गए हैं तो वो बेचारा पढ़ लिखे क्या करें, वो भी तो मजदूरियाँ करने के लिए सोच लेते हैं जिस तरह से।
हम्म। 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 ठीक है। हाँ, और यहाँ पे आपका गांव में शौचालय मतलब टॉयलेट वगैरह किया है सरकार ने या क्या है?
जी
आपका घर में है, राहुल गांधी जी ने घर तो बना के दिया।
जी हाँ, मेरा तो घर बना दिए तो बेचारा राहुल गांधी जी टॉयलेट बना दिए। रहने का हम लोग का कष्ट है। हाँ, वो तो मेरा ऐसा गांव है कि गरीबी से बहुत सा लोग गुजरते हैं, मैं भी गुजर रहे हैं, मेरा दादाजी इस काम कर रहे हैं जी, तो गरीब से झेल रहे हैं।
हम्म।
देखिए, मेरा तो पिताजी का बेटा नहीं था तो हम सिर्फ एक बेटी हैं। मेरा भी 3 लड़की है और 2 लड़का है। तो किसी हालत से हम एक जॉब करते हैं थोड़ा बहुत आंगनबाड़ी में, पढ़ा रहे हैं बच्चा के।
अच्छा, आंगनबाड़ी में पढ़ा रहे हैं आप?
जी। तो
कितना मिलता है आपको तनख्वाह?
मेरा तनख्वाह अभी है हाल ही फिलहाल बढ़ गए हैं, 9,000 रुपया हो गया।
9,000 महीने का?
जी, महीना का।
आंगनबाड़ी में पढ़ाने का? हाँ।
जी जी।
चलो।
तो कुछ कष्ट करके बच्चा के पढ़ा रहे हैं, लेकिन और लोग हैं यहाँ पे गरीब है तो बेचारा कैसे पढ़ाएं, वो तो भट्ठा चल जाएंगे, चल जाते हैं भट्ठा। इसी वजह से हम सरकार से कहते हैं कि यहाँ कोई फटकरी खुलवा दीजिए। अच्छा अच्छा, बहुत ज़मीन है, यह नहीं कि ज़मीन नहीं है, जिम्मेदारी यहाँ बहुत है।
अभी तो खाली ज़मीन पड़ा है इधर से बाहर।
जी, पड़ा हुआ है, लेकिन खुलवा देते हैं तो लोगों के यहाँ सुविधा बदल जाते हैं, बच्चन के लिए पढ़ाई लिखाई के व्यवस्था बन जाते हैं। और खाली सरकारी स्कूल बना दिए, वहाँ पर टीचर आते हैं, बैठ के चल जाते हैं, बच्चन खाना खाते हैं, चल जाते हैं। वहाँ तो कोई जैसे नेता लोग के बच्चन पढ़ रहे हैं प्राइवेट हाई स्कूल, बड़ा बड़ा प्राइवेट में क्या बोलते हैं, कितना एजुकेशन करते हैं, इंजीनियरिंग कर लेते हैं, तो कहाँ कर्नाटका तो कितना दूर दूर जाके पढ़ रहे हैं।
सही बात है।
उनका पैसा है तो पढ़ा रहे हैं, हम लोग के पास पैसे नहीं है तो कहाँ पढ़ाएं।
पैसे नहीं है।
इसी वजह से हम लोग पीछे हैं।